ಅದು ಬೇಸಿಗೆ ಕಾಲ, ವಿಪರೀತವಾದ ಬಿಸಿಲು. ಹೊಲದ ದಂಡೆಯ ಮೇಲಿರುವ ಮರದ ಕೆಳಗಿರುವ ಕಲ್ಲಿನ ಮೇಲೆ ತಂದೆ ರಮೇಶ್, ಮಗ ಹರೀಶು, ಮಗಳು ಭವ್ಯ ಕೂತ್ಕೊಂಡಿರ್ತಾರೆ. ನಾನ್ ಹೇಳಿದ್ರೆ ಕೇಳಿದ್ರ ಮಕ್ಕಳೇ, ಈಗ ನೋಡಿ ನನ್ ಜೊತೆ ನೀವು ಕೂಡ ಬಿಸಿಲು ಗಾಳಿಗೆ ಒದ್ದಾಡ್ಬೇಕಾಗಿ ಬಂದಿದೆ. ತೊಂದ್ರೆ ಇಲ್ಲ, ಏನೂ ಇಲ್ಲಪ್ಪ. ಈ ಹೊಲದ ದಂಡೆ ಮೇಲೆ ಇಂತಹ ತಣ್ಣನೆ ಮರ ಇದೆ ಕೂತ್ಕೊಳ್ಳೋದಕ್ಕೆ. ಮನೆ ಹತ್ರ ಅಂತೂ ಏನೂ ಇಲ್ಲ. ಮನೆ ಒಳಗೆ ಗಾಳಿ ಬಿಸಿ, ಹೊರಗೆ ಕೂಡ ಬಿಸಿ. ಮನೆಗಿಂತ ನಮ್ಗೆ ಇಲ್ಲೇ ಚೆನ್ನಾಗಿದೆ ಅಪ್ಪ. ಹೌದಪ್ಪ, ಮನೆಗಿಂತ ಇಲ್ಲೇ ಮರಗಿಡಗಳ ಮಧ್ಯೆ ಈ ಮರದ ಕೆಳಗೆ ತಣ್ಣಗೆ ಇದೆ ಅಪ್ಪ ಎಂದು ಹೇಳುತ್ತಾ ಹೊಲದ ಕಡೆ ನೋಡುತ್ತಾಳೆ ಭವ್ಯ. ಭವ್ಯಳಿಗೆ ಒಂದು ಇಲಿ ಹೊಲದಲ್ಲಿ ತಿರುಗುತ್ತಾ ದಡದಲ್ಲಿ ಕಾಣುತ್ತಿರುವ ರಂಧ್ರದಲ್ಲಿ ಹೋಗೋದು ನೋಡ್ತಾಳೆ. ಅಪ್ಪ, ಇಲಿಗಳು ಹೇಗೆ ರಂಧ್ರದಲ್ಲೇ ಇರ್ತವೆ? ಅದು ರಂಧ್ರ ಅಲ್ಲ ಮಗಳೇ, ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ಅದು ಇಲಿಗೆ ಮನೆಯಂತದ್ದು ಎಂದು ಹೇಳುತ್ತಲೇ ಭವ್ಯ ಆಶ್ಚರ್ಯ ಹೋಗುತ್ತಾಳೆ. ಏನಪ್ಪ ನೀನ್ ಹೇಳ್ತಾ ಇರೋದು? ಅದು ಇಲಿ ಮನೆನಾ? ಇಲಿ ಮನೆ ಅಂದ್ರೆ ಏನು? ಹೌದು ತಾಯಿ, ನಮಗೆ ಮನೆಗಳು ಹೇಗಿದೆಯೋ ಅವಕ್ಕೆ ಕೂಡ ಅವುಗಳ ಮನೆ ಇರುತ್ತೆ. ಈಗ ನೀನು ನೋಡ್ತಾ ಇರುವಾಗ ಎಷ್ಟು ಸಲ ಈ ಇಲಿ ತನ್ನ ಮನೆಯಿಂದ ಹೊರಗೆ ಬಂದು ತಿರುಗಿ ಮನೆಯೊಳಗೆ ಹೋಗಿದ್ದು ನೋಡಿದ್ಯಾ? ಅಪ್ಪ, ಮನೆ ಏನ ಇಲಿ ಹೇಗೆ ಹೊರಗೆ ಬರುತ್ತೆ, ಯಾಕೆ ತಿರುಗಿ ಒಳಗೆ ಹೋಗುತ್ತೆ? ಮಗನೇ, ಬಿಸಿಲು ತಣ್ಣಗೆ ಅನ್ನೋದು ನಮಗೊಬ್ರಿಗೆ ಅಲ್ಲ, ಪಕ್ಷಿ ಪ್ರಾಣಿಗಳಿಗೆ, ಇಂಥ ಪ್ರಾಣಿಗಳಿಗೆ, ಇಂತಹ ಎಲ್ಲ ತರದ ಜೀವಿಗಳಿಗೂ ಇರುತ್ತೆ. ಆಹಾರಕ್ಕಾಗಿ ಇಲಿ ಹೊರಗೆ ಬಂದಿದೆ, ಬಿಸಿಲಿನ ತಡೆಯಲಾರದೆ ತಿರುಗಿ ತನ್ನ ಬಿಲದೊಳಗೆ ಹೊರಟೋಗುತ್ತೆ. ಈಗ ಇಲಿ ಭೂಮಿಯೊಳಗೆ ಮನೆ ಕಟ್ಕೊಂಡು ಸಂತೋಷದಿಂದ ಇರುತ್ತೆ ಅಲ್ವಾ? ಹೌದು ತಾಯಿ, ಅಂದ್ರೆ ಭೂಮಿಯೊಳಗೆ ಮನೆ ಕಟ್ಕೊಂಡ್ರೆ ತಣ್ಣಗಿರುತ್ತೆ ಅನ್ನೋ ಮಾತು ಎಂದು ಹರೀಶ್ ಅಂದ ಮಾತಿಗೆ ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಹೌದಪ್ಪ, ನಾವು ಕೂಡ ಈ summer ಮುಗಿಯೋವರೆಗೂ ಅಂಡರ್ ಗ್ರೌಂಡ್ ಮನೆ ಕಟ್ಕೊಳ್ಳೋಣ. ವರೆವಾ ತಂಗಿ, ನಾನು ಅದೇ ಅಪ್ಪನ ಹತ್ರ ಹೇಳ್ಬೇಕು ಅಂತಿದ್ದೆ, ನೀನೇ ಹೇಳ್ಬಿಟ್ಟೆ. ನಾವು ಅಂಡರ್ ಗ್ರೌಂಡ್ ಮನೆ ಕಟ್ಕೊಂಡ್ರೆ ಹೇಗಿರುತ್ತೆ ಅಪ್ಪ? ತುಂಬಾ ಚೆನ್ನಾಗಿದೆ ಮಗನೇ. ಈ ಅಂಡರ್ ಗ್ರೌಂಡ್ ಮನೆ ಬಗ್ಗೆ ನಾವು ಮನೆಗೆ ಹೋದ ಮೇಲೆ ಎಲ್ಲರ ಜೊತೆ ಮಾತಾಡಿ ಒಂದು ನಿರ್ಣಯ ತಗೊಳ್ಳೋಣ. ಎಲ್ಲರೂ ಒಪ್ಕೊಂಡ್ರೆ ಅಂಡರ್ ಗ್ರೌಂಡ್ ಮನೆ ಕಟ್ಕೊಳ್ಳೋಣ ಎಂದು ಮಕ್ಕಳ ಜೊತೆ ರಮೇಶ್ ಮಾತನಾಡುತ್ತಾ ಸಂತೋಷ ಪಡುತ್ತಾ ಇರುತ್ತಾನೆ. ದಿನದ ಹಾಗೆ ಆ ದಿನ ರಾತ್ರಿ ಕೂಡ ಕೂಲರ್ ಹಾಕಿಕೊಂಡು ಅತ್ತೆ ಸೊಸೆಯರು ಶಾರದಾ, Anamika, ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಚಾಪೆಯ ಮೇಲೆ ಹಾಯಾಗಿ ಮಲಗಿರುತ್ತಾರೆ. ಇನ್ನು ತಂದೆ ಮಗ ಪ್ರಸಾದ್ ರಮೇಶರು ಒಂದೊಂದು ಮಂಚದ ಮೇಲೆ ಮಲಗಿರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುವಾಗ ಒಂದು ಅರ್ಧರಾತ್ರಿಯ ವೇಳೆಗೆ ಇದ್ದಕ್ಕಿದ್ದ ಹಾಗೆ ಆ ಊರಿನಲ್ಲಿರುವ ಟ್ರಾನ್ಸ್ಫಾರ್ಮರ್ ಸಿಡಿದು ಹೋಗುತ್ತೆ. ಅಷ್ಟೇ, ಊರಿನಲ್ಲಿ ಕರೆಂಟ್ ಹೋಗುತ್ತೆ, ಎಲ್ಲ ಕತ್ತಲು, ಕೂಲರು ನಿಂತು ಹೋಗುತ್ತೆ, ಇನ್ನು ಉಬ್ಬಸ ಶುರುವಾಗುತ್ತೆ. ಮಕ್ಕಳು ಹರೀಶ್ ಭವ್ಯರು ಎದ್ದು ಅಳ್ತಾ ಇರ್ತಾರೆ. ರಮೇಶ್ ಎದ್ದು ಟಾರ್ಚ್ ಇಟ್ಕೋತಾನೆ.
ಮಕ್ಕಳೇ, ಭಯಪಡಬೇಡಿ, ಕರೆಂಟ್ ಹೋಗಿದೆ, ಅದಕ್ಕೆ ನಾನು ಟಾರ್ಚ್ ಲೈಟ್ ಇಟ್ಟಿದ್ದೀನಲ್ಲ, ಭಯಪಡಬೇಡಿ. ಬಿಸಿಯಾಗಿದೆ ಅಪ್ಪ. ಹೌದು ಅಪ್ಪ, ಮನೆಯೊಳಗೆ ತುಂಬಾ ಬಿಸಿಯಾಗಿದೆ. Anamika, ಅಮ್ಮ ಎದ್ದೇಳಿ, ಕರೆಂಟ್ ಹೋಗಿದೆ, ಮಕ್ಕಳಿಬ್ರು ಅಳ್ತಾ ಇದ್ದಾರೆ ಎಂದು ಕರೆಯುತ್ತಲೇ ಪ್ರಸಾದ್ ನಿದ್ರೆಯಿಂದ ಹೇಳುತ್ತಾನೆ. ಅಳ್ಬೇಡಿ ಕಣ್ರೋ, ಬನ್ನಿ ನಾವು ಹೊರಗೆ ಕೂತ್ಕೊಳ್ಳೋಣ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ ಪ್ರಸಾದ್. ಹೊರಗೆಲ್ಲ ಕತ್ತಲಾಗಿರುತ್ತೆ. ರಮೇಶ್ ಬಂದು ಹೊರಗಡೆ ಇರುವ ಮಂಚ ಹಾಕ್ತಾನೆ. ಪ್ರಸಾದ್ ಮಕ್ಕಳ ಜೊತೆ ಮಂಚದಲ್ಲಿ ಕೂತ್ಕೊಂಡಿರ್ತಾರೆ. ಇಷ್ಟರಲ್ಲಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ನಿದ್ರೆ ಮಬ್ಬಿನಿಂದ ಮನೆಯೊಳಗಿಂದ ಹೊರಗೆ ಬರ್ತಾರೆ. ರಮೇಶ್ ಮಂಚ ತಂದು ಹಾಕುತ್ತಾನೆ. ಇನ್ನು ಅತ್ತೆ ಸೊಸೆಯರು ಆ ಮಂಚದಲ್ಲಿ ಕೂತ್ಕೋತಾರೆ. ಏನಯ್ಯ, ಕರೆಂಟ್ ಯಾಕೆ ಹೋದಾಗೆ ತಿಳ್ಕೊಂಡಿದ್ಯಾ? ಇಲ್ಲ ಶಾರದಾ, ತಿಳ್ಕೊಳ್ಳೋಣ ಅಂತ ಅಂದ್ರೆ ಇನ್ನು ಯಾರು ನಮ್ಮನೆಗೆ ಬಂದಿಲ್ಲ. ಈಗ ನಾನು ಈ ಕತ್ಲಲ್ಲಿ ಎಲ್ಲಿಗೆ ಹೋಗ್ಬೇಕು, ಏನು ತಿಳ್ಕೊಂಬರ್ಬೇಕು ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಆಗಲೇ ಅವರಿಗೆ ತಿಳಿದ ಸುಂದರಯ್ಯ ಟಾರ್ಚ್ ಲೈಟ್ ಹಾಕಿಕೊಂಡು ಪ್ರಸಾದನ ಮನೆಗೆ ಬರುತ್ತಾನೆ. ಏನಾ ಸುಂದರ, ಕರೆಂಟ್ ಏನು ಈ ಟೈಮಲ್ಲಿ ಹೊಟ್ಟೋಯ್ತು, ತಿರುಗಿ ಯಾವಾಗ ಬರುತ್ತೆ? ಟ್ರಾನ್ಸ್ಫಾರ್ಮರ್ ಸಿಡ್ದೋಯ್ತಪ್ಪ, ಇನ್ನು ರಾತ್ರಿ ಎಲ್ಲ ಹೇಗೂ ಕರೆಂಟ್ ಬರಲ್ಲ, ನಾವು ಹೊರಗಡೆನೆ ಮಲಗ್ಬೇಕು. ಹೊರಗೆ ಕೂಡ ಸ್ವಲ್ಪ ಗಾಳಿ ಇಲ್ವಲ್ಲೋ, ಅದಕ್ಕೆ ಕಣೋ ಪ್ರಸಾದು, ಇಬ್ಬರು ಹೋಗಿ ಒಂದೊಂದು ಮರ ಇಟ್ಕೊಂಡು ಊಗೋಣ ಬಾ. ನೀನ್ ಹೋಗ್ತಾ ಇದೀಯಲ್ಲ, ಮೊದಲು ನೀನು ಮರ ತಗೋದಕ್ ಶುರು ಮಾಡು, ಆ ಗಾಳಿಗೆ ನಾನು ಮಲಗ್ತೀನಿ ಎಂದು ಹೇಳುತ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ ಸುಂದರ ಸೇರ್ಕೊಂಡು, ಇಷ್ಟರಲ್ಲಿ ಬೆಳಗಾಗುತ್ತೆ, ನೀನು ನಿನ್ ಕೆಲ್ಸಕ್ಕೆ ನಾನ್ ನನ್ ಕೆಲ್ಸಕ್ಕೆ ಹೊರಟೋಗ್ತೀನಲ್ವಾ, ನಿನ್ ಕೆಲ್ಸನ ಮಾತ್ರ ಚೆನ್ನಾಗಿ ಮಾಡ್ಕೋತೀಯ, ನಾನ್ ಮಾತ್ರ ಕೂಲಿ ಕೆಲ್ಸ ಮಾಡ್ಕೋಬೇಕು ಅಷ್ಟೇನಾ? ನೀನ್ ಎಲ್ಲಿಯ ಫ್ರೆಂಡ್ ಕಣೋ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ ಸುಂದರಂ. ಹರೀಶ್ ನಿದ್ರೆ ಮತ್ತಿನಲ್ಲಿ ಹೀಗಂತಾನೆ, ಹಬ್ಬ ತಾತಯ್ಯ, ನನಗ್ ನಿದ್ರೆ ಬರ್ತಾ ಇದೆ, ನನಗ್ ಗಾಳಿ ಹಾಕು. ನನ್ನಿಂದ ಆಗಲ್ಲ ಮೊಮ್ಮಗನೇ, ಹೋಗಿ ನಿಮ್ಮ ಅಜ್ಜಿ ಜೊತೆ ಮಲ್ಕೋ, ಬೀಸಣಿಗೆಯಿಂದ ಬೀಸ್ತಾ ಇರುತ್ತೆ, ಎದ್ದೇಳಿ ಮಕ್ಕಳೇ, ನಿಮ್ಮ ಅಜ್ಜಿ ಹತ್ರ ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಶಾರದಳ ಹತ್ರ ಕೂತ್ಕೊಂಡ ಮಂಚದ ಹತ್ರ ಬರ್ತಾರೆ. ಸೊಸೆ, ಮನೆಯೊಳಗೆ ಹೋಗಿ ಬೀಸಣಿಗೆ ತಗೊಂಬಾ. ಹಾಗೆ ಅತ್ತೆ, ಏನು ಅಂದ್ರೆ ಆ ಟಾರ್ಚ್ ಈ ಕಡೆ ಕೊಡಿ, ನಾನು ಮನೆಯೊಳಗೆ ಹೋಗಿ ಬೀಸಣಿಗೆ ತರ್ತೀನಿ. ಸರಿ Anamika ಎಂದು ಹೇಳಿ ಟಾರ್ಚ್ ಲೈಟ್ ಅನ್ನು ಅನಾಮಿಕಳಿಗೆ ಕೊಡ್ತಾನೆ ರಮೇಶ್. Anamika ಟಾರ್ಚ್ ಲೈಟ್ ತೆಗೆದುಕೊಂಡು ಮನೆಯೊಳಗೆ ಹೋಗ್ತಾಳೆ. ಒಂದು ಮೂಲೆಯಲ್ಲಿರುವ ಬೀಸಣಿಗೆಯನ್ನು ತೆಗೆದುಕೊಂಡು ಹೊರಗೆ ಬಂದು ಅವರಿಗೆ ಕೊಡುತ್ತಾಳೆ. ಹರೀಶ್ ಭವ್ಯರು ಮಂಚದಲ್ಲಿ ಮಲಗಿರ್ತಾರೆ. ಶಾರದಾ Anamika ಬೀಸಣಿಗೆಯಿಂದ ಬೀಸ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಗು ರಮೇಶು, ಕರೆಂಟ್ ಹೇಗೂ ಬೆಳಿಗ್ಗೆವರೆಗೂ ಬರಲ್ಲ, ನೀನು ಮಲ್ಕೋ. ನನಗ್ ನಿದ್ರೆ ಬರ್ತಾ ಇಲ್ಲಪ್ಪ.
ಹಾಗಂದ್ರೆ ಹೇಗೆ ಕಣೋ, ಬೆಳಿಗ್ಗೆನೆ ಹೊಲದ ಹತ್ರ ಹೋಗ್ಬೇಕಲ್ಲ. ಹೌದು ಮಗನೇ, ಈಗ ಮಕ್ಕಳ ಜೊತೆ ಮಂಚದ ಮೇಲೆ ಮಲ್ಕೊಬಾ. ಹೊಲ ಅಂದ್ರೆ ನೆನಪಿಗೆ ಬಂತಪ್ಪ, ಬೆಳಿಗ್ಗೆನೆ ಮಕ್ಕಳನ್ನ ಕರ್ಕೊಂಡು ಹೊಲದ ಹತ್ರ ಹೋಗಿದ್ದೆ ಅಲ್ವಾ? ಹೌದು ರೀ, ಮಕ್ಕಳೇನಾದ್ರೂ ಮಾಡಿದ್ರಾ? ಏನು ಮಾಡಿಲ್ಲ Anamika. ಬದುವಿನಲ್ಲಿರುವ ಇಲಿಯ ಬಿಲವನ್ನು ನೋಡಿ ಈ summer ಆಗುವವರೆಗೂ ನಾವು ಕೂಡ ಇಲಿಯ ಹಾಗೆ ಅಂಡರ್ ಗ್ರೌಂಡ್ ಮನೆ ಕಟ್ಕೊಳ್ಳೋಣ ಅಂತ ಕೇಳಿದ್ರು ಎಂದು ಹೇಳುತ್ತಲೇ ಶಾರದಾ, Anamika, ಪ್ರಸಾದ್ ಆಲೋಚನೆಯಿಂದ ಒಬ್ಬರ ನಂತರ ಒಬ್ಬರು ಹೀಗಂತಾರೆ. ಏನು ಮಗನೇ, ಅಂಡರ್ ಗ್ರೌಂಡ್ ಮನೆನಾ? ಹೌದು ಶಾರದಾ, ಮಕ್ಕಳಿಗೆ ಬಂದ ಐಡಿಯಾ ಚೆನ್ನಾಗಿದೆ. ಇದು ನಾವು ಬದುಕೋದಕ್ಕೆ ಕೂಡ ಕೆಲ್ಸಕ್ಕೆ ಬರುತ್ತೆ. ಅಂದ್ರೆ ಒಂದು ವ್ಯಾಪಾರದ ಹಾಗೆ ಮಾಡೋಣ ಅಂತೀರಪ್ಪ? ಮಾವಯ್ಯನ ಉದ್ದೇಶ ಏನು ಅಂತಂದ್ರೆ, ಮೊದಲು ನಾವು ಅಂಡರ್ ಗ್ರೌಂಡ್ ಮನೆ ಕಟ್ಕೊಳ್ಳೋಣ, ಆಗ ಅದು ಎಲ್ರಿಗೂ ತಿಳಿದೋಗುತ್ತೆ. ಯಾರಾದ್ರೂ ಬಂದು ನಮಗ್ ಕೂಡ ಇಂಥದ್ದೇ ಬೇಕು ಅಂತಂದ್ರೆ ಅವ್ರ ಹತ್ರ ದುಡ್ಡು ತಗೊಳ್ಳೋಣ, ಅವ್ರಿಗೆ ಕೂಡ ನಮ್ಮ ಹಾಗೆ ಅಂಡರ್ ಗ್ರೌಂಡ್ ಮನೆ ಕಟ್ಸೋಣ, ಅಷ್ಟೇ ಅಲ್ವಾ ಮಾವಯ್ಯ? ಹೌದು ಕಣೆ ಸೊಸೆ ಎಂದು ಎಲ್ಲರೂ ಅಂಡರ್ ಗ್ರೌಂಡ್ ಮನೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. ಪೂರ್ತಿಯಾಗಿ ಬೆಳಗಾಗುತ್ತೆ. ಹೊರಗೆ ಮಂಚದಲ್ಲಿ ಪ್ರಸಾದ್ ರಮೇಶರು ಕೂತ್ಕೊಂಡು ಆ ಅಂಡರ್ ಗ್ರೌಂಡ್ ಮನೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಮಗು ರಮೇಶ್, ಮನೆ ಮುಂದಿರುವ ಖಾಲಿ ಜಾಗದಲ್ಲಿ ನಾವು ಅಂಡರ್ ಗ್ರೌಂಡ್ ಮನೆ ಕಟ್ಟೋಣ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಬಂದು ಭೂಮಿ ಪೂಜೆ ಮಾಡುತ್ತಾರೆ. ತಂದೆ ಮಗ ಅಗಿಯುತ್ತಾ ಇರುತ್ತಾರೆ. ಹಾಗೆ ಕೆಲವು ದಿನ ಕಳೆಯುತ್ತದೆ. ಸ್ವಲ್ಪ ದಿನಕ್ಕೆ ಅಂಡರ್ ಗ್ರೌಂಡ್ ಮನೆ ರೆಡಿಯಾಗಿ ಹೋಗುತ್ತೆ. ಎಲ್ಲರೂ ಸೇರಿ ಅಂದವಾಗಿ ತಣ್ಣಗೆ ಇರುವ ಆ ಅಂಡರ್ ಗ್ರೌಂಡ್ ಮನೆಯಲ್ಲಿ ಇರ್ತಾರೆ. ಏನೋ ಮೊಮ್ಮಗನೇ, ಏನಮ್ಮ ಮೊಮ್ಮಗಳೇ, ನೀವು ಅಂದುಕೊಂಡ ಹಾಗೆ ಈ ಅಂಡರ್ ಗ್ರೌಂಡ್ ಮನೆ ತಣ್ಣಗೆ ಇದೆಯಾ? ಹೌದು ತಾತಯ್ಯ, ತುಂಬಾ ಚೆನ್ನಾಗಿದೆ, ತುಂಬಾ ತಣ್ಣಗಿದೆ. ಇನ್ ಮೇಲಿಂದ ನಾವು ಇದ್ರಲ್ಲೇ ಇರೋಣ ಅಲ್ವಾ ತಾತಯ್ಯ? ಹೌದು ತಾಯಿ ಎಂದು ಹೇಳಿ ಪಕ್ಕದಲ್ಲಿರುವ ಮೆಟ್ಟಿಲಿಂದ ಮೇಲೆ ಬರುತ್ತಾನೆ. ಪೂಜಾರಿಯವರ ಜೊತೆ ಮಾತನಾಡಿ ಒಂದು ಒಳ್ಳೆ ದಿನ ಶುಭ ಮುಹೂರ್ತ ಇಟ್ಕೋತಾರೆ. ಹೊರಗೆ ನಮ್ಮ ಅಂಡರ್ಗ್ರೌಂಡ್ ಮನೆಯ ಪ್ರಾರಂಭೋತ್ಸವಕ್ಕೆ ಎಲ್ಲರೂ ಆಹ್ವಾನಿತರು ಅನ್ನುವ ಬೋರ್ಡ್ ಅನ್ನು ಕೂಡ ಇಡ್ತಾನೆ. ಅದನ್ನು ನೋಡಿದ ಊರಿನವರು ಅಂಡರ್ಗ್ರೌಂಡ್ ಮನೆನಾ, ವಾರೆವಾ, ಅದು ಹೇಗೆ ಸಾಧ್ಯ ಅಂದುಕೊಳ್ಳುತ್ತಾ ಒಳಗೆ ಬಂದು ನೋಡ್ತಾ ಇರ್ತಾರೆ. ಆ ಅಂಡರ್ಗ್ರೌಂಡ್ ಮನೆ ಆ ಊರಿನಲ್ಲಿರುವ ಬಹಳ ಜನಕ್ಕೆ ಹಿಡಿಸುತ್ತೆ. ಶಾರದಾ, ನಮಗ್ ಕೂಡ ಇಂತಹದೊಂದು ಮನೆ ಕಟ್ಸಿಕೊಡ್ತೀಯಾ? ತಪ್ಪದೆ ಕಮಲ, ನಿಮಗೆ ತಪ್ಪದೆ ಕಟ್ಸಿಕೊಡ್ತೀನಿ. ಪ್ರಸಾದ್ ಅವರೇ, ಈ ಅಂಡರ್ಗ್ರೌಂಡ್ ಮನೆ ತುಂಬಾ ಚೆನ್ನಾಗಿದೆ, ನಮಗ್ ಕೂಡ ಒಂದು ಕಟ್ಸ್ಕೊಡಿ. ಈ ಫಂಕ್ಷನ್ ಆದ್ಮೇಲೆ ಮಾತಾಡ್ಕೊಳ್ಳೋಣ ಬಿಡಿ ಎಂದು ಹೇಳುತ್ತಾ ಇರುವಾಗ Anamika ಎಲ್ಲರಿಗೂ ಪಾಯಸ ತಂದು ಕೊಡುತ್ತಾಳೆ. ಇನ್ನು ಎಲ್ಲರೂ ಪಾಯಸ ತಗೋತಾರೆ. ಹಾಗೆ ಆ ದಿನ ಅಂಡರ್ಗ್ರೌಂಡ್ ಗೃಹ ಪ್ರವೇಶ ಬಹಳ ಸಂಭ್ರಮದಿಂದ ನಡೆಯುತ್ತದೆ. ಮಾರನೇ ದಿನ ಪ್ರಸಾದ್ ಸುದರ್ಶನ್ ಜೊತೆ ಮಾತನಾಡುತ್ತಾ, ಇದು ರೀ ಇಷ್ಟು ಖರ್ಚಾಗುತ್ತೆ, ಮತ್ತೆ ನೀವು ಆಲೋಚಿಸಿ ಯಾವ ವಿಷಯ ಅನ್ನೋದು ನನಗೆ ಹೇಳಿ. ಸರಿ ಪ್ರಸಾದು, ಖರ್ಚಿನ ಬಗ್ಗೆ ಸ್ವಲ್ಪವೂ ಆಲೋಚಿಸದೆ ಒಂದು ಒಳ್ಳೆ ಅಂಡರ್ಗ್ರೌಂಡ್ ಮನೆ ನಮಗೂ ಕಟ್ಟಿಸ್ಕೊಡು, ಅದು ಸಾಕು ಎಂದು ಹೇಳಿ ಸ್ವಲ್ಪ ದುಡ್ಡನ್ನು ಅಡ್ವಾನ್ಸ್ ಆಗಿ ಪ್ರಸಾದನಿಗೆ ಕೊಟ್ಟು ಹೋಗ್ತಾನೆ. ಹಾಗೆ ಆ ದಿನ ಸಾಯಂಕಾಲ ಅಂಡರ್ಗ್ರೌಂಡ್ ಮನೆಯಲ್ಲಿರುವ ಪ್ರಸಾದನ ಹತ್ತಿರಕ್ಕೆ ಶಾರದಾ ಸ್ವಲ್ಪ ದುಡ್ಡು ತಗೊಂಬಂದು ಕೊಡ್ತಾಳೆ.
ಈ ದುಡ್ಡು ಕಮಲ ಕೊಟ್ಲು ರೀ. ಮಾವಯ್ಯ, ಈ ದುಡ್ಡೇನೋ ಅನುಪಮ ಕೊಟ್ಟಿದ್ದಾಳೆ. ಹಾಗೆ ಅತ್ತೆ ಸೊಸೆಯರಿಬ್ಬರು ಅಂಡರ್ ಗ್ರೌಂಡ್ ಮನೆ ಕಟ್ಟೋದಕ್ಕೆ ದುಡ್ಡನ್ನು ತೆಗೆದುಕೊಂಡು ಬಂದು ಕೊಡುತ್ತಾರೆ. ಹಾಗೆ ಎಲ್ಲರೂ ಸಂತೋಷ ಪಡುತ್ತಾ ಊರಿನಲ್ಲಿರುವ ಪ್ರತಿ ಒಬ್ಬರಿಗೂ ಅಂಡರ್ ಗ್ರೌಂಡ್ ಮನೆ ಕಟ್ಟಿಸುತ್ತಾ ಅವರು ಕೂಡ ಅದರಿಂದ ಬರುವ ಸಂಪಾದನೆಯಿಂದ ಆನಂದದಿಂದ ಜೀವಿಸುತ್ತಾ ಇರುತ್ತಾರೆ. ಈ ವಿಧದಿಂದ ಮಕ್ಕಳಿಗೆ ಬಂದಂತಹ ಈ ಅಂಡರ್ ಗ್ರೌಂಡ್ ಮನೆ ಅನ್ನುವ ಐಡಿಯಾ ಇವರು ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಮಾಡಿ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರೋಡ್ ಪಕ್ಕದಲ್ಲಿ ಇಟ್ಟುಕೊಂಡ ದಾಬಾದ ಕೌಂಟರ್ ಮೇಲೆ ಅತ್ತೆ ಶಾರದಾ ಕೂತ್ಕೊಂಡಿದ್ರೆ ಸೊಸೆ Anamika ಬೀಸಣಿಗೆಯಿಂದ ಬೀಸ್ತಾ ಇರ್ತಾಳೆ. ಸೊಸೆ, ರೋಡ್ ಪಕ್ಕದಲ್ಲಿರುವ ನಮ್ಮ ಡಾಬಾದೊಳಗೆ ಯಾರು ತಿನ್ನೋದಕ್ಕೆ ಬರ್ತಾ ಇಲ್ವಾ? ಇಲ್ಲ ಅಂದ್ರೆ ಎಲ್ಲ ಡಾಬಾಗಳು ನಮ್ ಡಾಬಾದ ತರನೇ ತಿನ್ನುವರಿಲ್ದೆ ಖಾಲಿಯಾಗಿದ್ಯಾ ಎಂದು ಸೊಸೆ ಅನಾಮಿಕಳನ್ನು ಅತ್ತೆ ಶಾರದಾ ಕೇಳುತ್ತಲೇ Anamika ವ್ಯಂಗ್ಯವಾಗಿ ಹೀಗಂತಾಳೆ, ಎಲ್ಲ ಡಾಬಾದ ಹತ್ರ ನೋಡಿ ಬಾ ಅಂತೀರಾ ಅತ್ತೆ? ಹಂಗಿಸ್ತಾ ಇದೀಯಾ? ಇಲ್ಲ ಅತ್ತೆ, ನಾನಂತ ಇರೋದು ಮಮಕಾರದಿಂದ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಒಂದು ಜೊತೆ ಸುಧೀರ್ ಅಂಜಲಿ ಆ ಡಾಬಾದೊಳಗೆ ಬರುತ್ತಾರೆ. ಅವರನ್ನು ನೋಡಿದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷಿಸುತ್ತಾರೆ. ಏನ್ ತಿಂತೀರಪ್ಪ? ಚಿಕನ್, ಮಟನ್, ಫಿಶ್ ಕರಿ ಜೊತೆಗೆ ಬಿರಿಯಾನಿ ಕೂಡ ಇದೆ. ಬಿಸಿ ಬಿಸಿಯಾಗಿ ಇದೆ ಸ್ವಾಮಿ. ತಿನ್ನುವ ಪದಾರ್ಥಗಳು ಬಿಸಿಯಾಗಿದೆ, ಚೆನ್ನಾಗಿದೆ. ಆದ್ರೆ ಕೂತ್ಕೊಂಡು ತಿನ್ನಬೇಕಾದ ಜಾಗ ಮಾತ್ರ ಕೂಲ್ ಆಗಿಲ್ಲ. ಮೊದಲೇ summer, ಹೊರಗೆ ಬಿಸಿಲು, ಅಂತಹದ್ದು ತಿನ್ನಬೇಕಾದ ಜಾಗ ಈ ಡಾಬಾ ಕೂಡ ಬಿಸಿಯಾಗಿದ್ರೆ ಹೇಗೆ ಹೇಳಿ? ನೀವು ಕೂತ್ಕೊಂಡು ತಿಂತಾ ಇರಿ ಸ್ವಾಮಿ, ಕೂಲರ್ ಇದೆ, ನಾನು ಹೋಗಿ ನೀರ್ ಹಾಕಿ ಆನ್ ಮಾಡ್ತೀನಿ, ತಣ್ಣಗೆ ಬರುತ್ತೆ ಗಾಳಿ ಎಂದು ಹೇಳುತ್ತಲೇ ಸುಧೀರ್ಗೆ ಏನು ಮಾತನಾಡದೆ ಅಂಜಲಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ನಾನ್ ಮೊದ್ಲೇ ಹೇಳ್ದೆ, ಈ ಸಲ summer ಪ್ರಭಾವ ತುಂಬಾ ಇದೆ ಅತ್ತೆ, AC ಇಡದೆ ಇದ್ರೂ ಪರವಾಗಿಲ್ಲ, ಕನಿಷ್ಠ ಕೂಲರ್ ಆದ್ರೂ ಇಟ್ಕೊಳ್ಳೋಣ. ಡಾಬಾದೊಳಗೆ ಬಂದವರನ್ನ ತಣ್ಣನೆ ಕೂಲರ್ ಗಾಳಿ ತಗುಲುತ್ತಲೇ ಸಂತೋಷ ಪಡ್ತಾರೆ, ತಿಂತಾರೆ ಅಂತ ಹೇಳ್ದೆ ಎಂದು ಅನ್ನುತ್ತಿರುವಾಗ ತಂದೆ ಮಗ ಪ್ರಸಾದ್ ರಮೇಶರು ಅಲ್ಲಿಗೆ ಬರುತ್ತಾರೆ. ಅತ್ತೆ ಸೊಸೆಯರು ಆ ಡಾಬಾವನ್ನು ಅವರಿಗೆ ವಹಿಸಿಕೊಟ್ಟು ಮನೆಗೆ ಬರುತ್ತಾರೆ. Anamika ಬೆಡ್ರೂಮ್ ಒಳಗೆ ಹೋಗಿ ಮಲ್ಕೋತಾಳೆ. ಆಗಲೇ ಅಣ್ಣ ತಂಗಿ ಹರೀಶ್ ಭವ್ಯರು ಸೇರಿ ಶಾರದಳ ಹತ್ರ ಬರ್ತಾರೆ. ಅಜ್ಜಿ, ಮಮ್ಮಿ ಎಲ್ಲಿದ್ದಾಳೆ? ತಲೆನೋವಾಗ್ತಾ ಇದೆ ಅಂತ ಮಲ್ಕೊಂಡಿದ್ದಾಳ ಕಣೋ ಮಗನೇ. ತಂಗಿ, ಹೋಗಿ ಮಮ್ಮಿನ್ ಕರ್ಕೊಂಬಾ. ಹಾಗೆ ಅಣ್ಣಯ್ಯ ಎಂದು ಭವ್ಯ ಅಲ್ಲಿಂದ ಹೋಗುತ್ತಾ ಇದ್ದರೆ ಶಾರದಾ ಮಧ್ಯದಲ್ಲಿ, ಏಯ್ ನಿಂತ್ಕೊಳ್ಳೆ, ಮರದಂತ ಮನುಷ್ಯಳು, ನಾನಿಲ್ಲಿ ನಿನ್ನ ಕಣ್ಮುಂದಿದ್ದೀನಲ್ಲ. ಯಾವ ಮರ ಅಜ್ಜಿ? ಕುಳ್ಳಿ ಮರನ ದಪ್ಪದ ಮರನ ಎಂದು ಭವ್ಯ ಅನ್ನುತ್ತಲೇ ಮುಸಿಮುಸಿಯಾಗಿ ನಗುತ್ತಾ ಇರುತ್ತಾನೆ ಹರೀಶ್. ಶಾರದಾ ಕೋಪದಿಂದ ಅವರಿಬ್ಬರನ್ನು ನೋಡ್ತಾ ಇರ್ತಾಳೆ. ಯಾರ್ ಜೊತೆ ಏನ್ ಮಾತಾಡ್ತಾ ಇದ್ದೀಯೇ? ಅಜ್ಜಿ ಜೊತೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ಅಜ್ಜಿ. ಅಯ್ಯೋ ತಂಗಿ, ಅಜ್ಜಿ ಉದ್ದೇಶ ಅದಲ್ವೇ? ಅಜ್ಜಿನ ಹಿಡ್ಕೊಂಡು ಕುಳ್ಳ ಮರ ದಪ್ಪದ ಮರ ಅಂತ ಅಂದ್ಯಲ್ಲ, ಆ ಮಾತಿನ ಬಗ್ಗೆ ಕೇಳ್ತಾ ಇದ್ದಾಳೆ ಅಷ್ಟೇ ಅಲ್ವಾ ಅಜ್ಜಿ? ಹೌದು ಕಣ ಮೊಮ್ಮಗನೇ, ನಾನ್ ನೋಡ್ತಾ ಇದ್ರೆ ನಿನಗೆ ತಿಳಿತಾ ಇಲ್ವಾ ಮೊಮ್ಮಗನೇ? ಸಾರಿ ಅಜ್ಜಿ, ನೀನು ಕುಳ್ಳ ಮರ ಅಲ್ವಾ? ಶಾರದಂಗೆ ಕೋಪ ಬರುತ್ತೆ. ನನಗ್ ಮಾತ್ರ ಭಯವಾಗ್ತಾ ಇಲ್ಲ ಅಜ್ಜಿ. ತಂಗಿ, ಅಜ್ಜಿ ಜೊತೆ ಮಾಡೋ ಜೋಕ್ಸ್ ಹೊರತೋಗ್ಬಿಟ್ಟು ನೀನ್ ಹೋಗಿ ಮೊದಲು ಮಮ್ಮಿನ್ ಕರ್ಕೊಂಬಾ. ಮತ್ತೆ ಅದೇ ಮಾತು, ನಾನಿಲ್ಲೇ ಇದ್ದೀನಲ್ಲ, ನಿಮ್ಗೇನ್ ಬೇಕೋ ಹೇಳಿ, ನಾನ್ ಮಾಡಿ ಕೊಡ್ತೀನಲ್ಲ. ನಂಗೂ ತಂಗಿಗೂ ಹಸುವಾಗ್ತಾ ಇದೆ ಅಜ್ಜಿ, ನಮ್ಮಿಬ್ಬರಿಗೂ ಅನ್ನ ಹಾಕು ಎಂದು ಹರೀಶ್ ಹೇಳುತ್ತಲೇ ಶಾರದಾ ಭವ್ಯಳನ್ನು ನೋಡುತ್ತಾ, ಏನೋ ಮೊಮ್ಮಗನೇ, ಅದಕ್ ಹಸುವಾದ್ರೆ ಅದು ಹೇಳುತ್ತಲ್ಲ, ಇದುವರೆಗೂ ಮಾತನಾಡಿದ ಬಾಯಿ ಹಸುವೆ ಆಗ್ತಿದೆ ಅಂತ ಹೇಳೋದಕ್ಕೆ ರೆಡಿ ಆಗಿಲ್ವಾ? ಇದೇ ಅಜ್ಜಿ, ನೀನು ಬೇರೆ ಕೇಳ್ತೀಯ, ನನ್ಗದು ಸಿಲ್ಲಿಯಾಗ ಅನ್ಸುತ್ತೆ. ನಾನೇನೋ ತುಂಟುತನದಿಂದ ಕೌಂಟರ್ ಅಂತೀಯ, ನೀನು ದುಃಖ ಪಡ್ತೀಯ. ನಮ್ಮಿಬ್ಬರಿಗೂ ಇದೆಲ್ಲ ಅಗತ್ಯನಾ ಹೇಳು? ಸರಿ ಕಣೋ ಮೊಮ್ಮಗನೇ, ನಿಮ್ಮಿಬ್ಬರಿಗೂ ಅನ್ನ ಹಾಕಿ ತರ್ತೀನಿ ಇರಿ. ಅಜ್ಜಿ, ಪ್ಲೇಟಲ್ಲ ಲಂಚ್ ಬಾಕ್ಸ್ ಅಲ್ಲಿ ಇಟ್ಕೊಂಡ್ ಬಾ. ಲಂಚ್ ಬಾಕ್ಸ್ ಅಲ್ಲಿ ಯಾಕೋ ಮೊಮ್ಮಗನೇ, ಈಗ ಬಿಸಿಲು ಕಾಲದ ರಜೆ ಕೊಟ್ಟಿದಾರಲ್ಲ, ಲಂಚ್ ಬಾಕ್ಸ್ ತಗೊಂಡೋಗಿ ಎಲ್ಲಿ ತಿಂತೀರಾ ಎಂದು ಶಾರದ ಕೇಳುತ್ತಲೇ ವ್ಯಂಗ್ಯವಾಗಿ ಭವ್ಯ ಹೀಗಂತಾಳೆ. ಕೆರೆನಲ್ಲಿ ಕೂತ್ಕೊಂಡು ತಿಂತೀವಿ ಅಜ್ಜಮ್ಮ ಎಂದು ಹೇಳುತ್ತಾಳೆ. ಶಾರದಾ ಗುರ್ರಂತ ಭವ್ಯನ ಕಡೆ ನೋಡುತ್ತಾ ತನ್ನಲ್ಲಿ ತಾನು, ಹಂಗಿಸೋದ್ರಲ್ಲಿ ತಾಯಿಗೆ ತಕ್ಕ ಮಗಳು, ಎಷ್ಟಾದ್ರೂ ಸೊಸೆ ರಕ್ತ ಮುದ್ದೆ ಅಲ್ವಾ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ, ಅಜ್ಜಿ ನೋಡಿದ್ದು ಸಾಕು, ನೀನ್ ಹಾಗೆ ನೋಡಿದ್ರೆ ಭಯಪಡೋದಿಕ್ಕೆ ನಾನೇನು ತಾತ ಅಲ್ಲ, ನಿನ್ನ ಮೊಮ್ಮಗಳು ಭವ್ಯ, ನಮ್ಮ ಅಪ್ಪನ ಮಗಳು. ನೀನ್ ಹೋಗಿ ಲಂಚ್ ಬಾಕ್ಸ್ ಅಲ್ಲಿ ಅನ್ನ ಅಡಿಗೆ ಹಾಕೊಂಡ್ ತಗೊಂಬಾ, ಹೋಗು, ಈಗ್ಲೇ ಲೇಟ್ ಆಗೋಯ್ತು. ಹಾಗೆ ಮೊಮ್ಮಗಳೇ ಎಂದು ಮಕ್ಕಳನ್ನು ಬೈದುಕೊಳ್ಳುತ್ತಾ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಮಾತನಾಡಿಕೊಳ್ತಾ ಇರ್ತಾರೆ. ಅಣ್ಣಯ್ಯ, ನಿನಗ್ ಬಂದ ಐಡಿಯಾ ಸೂಪರ್ ಆಗಿದೆ. ಕೆರೆಯಲ್ಲಿ ದೋಣಿ, ಆ ದೋಣಿಗೊಂದು ಕೊಡೆ, ಕೆರೆಯಲ್ಲಿರುವ ತಣ್ಣನೆ ನೀರಿಗೆ ದೋಣಿಯಲ್ಲಿ ಕೊಡೆ ಕೆಳಗೆ ಕೂತ್ಕೊಂಡು ಅನ್ನ ತಿಂತಾ ಇದ್ರೆ ಹಾಯಾಗಿರುತ್ತೆ. ಈ ದಿನ ಕೂಡ ಹಾಗೆ ಮಾಡೋಣ ತಂಗಿ. ಅದಕ್ಕೆ ಅಲ್ವಾ ಲಂಚ್ ಬಾಕ್ಸ್ ಅಲ್ಲಿ ಅನ್ನ ಸಾರು ಹಾಕು ಅಂತ ಹೇಳಿದ್ದು. ಅಜ್ಜಿ ಲಂಚ್ ಬಾಕ್ಸ್ ತಗೊಂಡು ಬರ್ತಲೇ ನಾವು ಇಲ್ಲಿಂದ ಕೆರೆ ಹತ್ರಕ್ಕೆ ಹೋಗೋಣ.
ದೋಣಿಯಲ್ಲಿ ಕೂತ್ಕೊಂಡು ತಣ್ಣಗೆ ಅನ್ನ ತಿನ್ನೋಣ. ಹಾಗೆ ಅಣ್ಣಯ್ಯ ಎಂದು ಅನ್ನುತ್ತಾ ಇರುವಾಗ ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ತಗೊಳ್ರೋ ಲಂಚ್ ಬಾಕ್ಸ್ಗಳು, ಎಲ್ಲಿ ತಿಂತೀರೋ ಹೇಗ್ ತಿಂತೀರೋ ಇನ್ನು ನಿಮ್ಮಿಷ್ಟ. ಆದ್ರೂ ನಿಮ್ಮಮ್ಮಿ ದಿನಾನು ನಿಮ್ಗೆ ಹೀಗೆ ಲಂಚ್ ಕೊಡ್ತಾಳೇನೋ? ಹೌದು ಅಜ್ಜಿ ಎಂದು ಹೇಳಿ ಶಾರದಾ ಕೊಟ್ಟ ಲಂಚ್ ಬಾಕ್ಸ್ ತೆಗೆದುಕೊಂಡು ಮಕ್ಕಳು ಹರೀಶ್ ಭವ್ಯರು ಆ ಬೇಸಿಗೆ ಮನೆಯಿಂದ ಹೊರಟು ಹೋಗುತ್ತಾರೆ. ಇನ್ನು ಶಾರದಾ ಮರದ ಕುರ್ಚಿಯಲ್ಲಿ ಕೂತ್ಕೊಂಡು ಬೀಸಣಿಗೆಯಿಂದ ಬೀಸ್ಕೊತಾ ಇರ್ತಾಳೆ. ಆಗಲೇ ದಿಗಿಲಿನಿಂದ Anamika ಶಾರದಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಸ್ವಲ್ಪ ನೀರ್ ಕೊಡು ಅಂತೀನಿ. ನೀರ್ ಜೊತೆ ಟೀ ಕೂಡ ಹಿಡಿಯತ್ತೆ, ತುಂಬಾ ತಲೆ ನೋವ್ತಾ ಇದೆ. ಇಷ್ಟು ಬಿಸಿಲಲ್ಲಿ ಟೀ ಏನಕ್ಕೆ ಕುಡಿತೀಯೇ? ಮಡಕೆಯಿಂದ ತಣ್ಣನೆ ನೀರ್ ತಗೊಂಡ್ಬರ್ತೀನಿ, ಅದು ಕುಡಿ, ಸ್ವಲ್ಪ ಪ್ರಾಣ ತಣ್ಣಗಾಗತ್ತೆ. ಏನ್ ಬಿಸಿಲು ಕಾಲನೇನೋ ಅತ್ತೆ, ಹೈವೇ ಪಕ್ಕದಲ್ಲಿ ಡಾಬಾ ಇಟ್ಕೊಂಡ್ರೆ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಲ್ಲ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಕಾಲ ಚೆನ್ನಾಗೇ ನಡೀತು. ಈ ಬಿಸಿಲು ಕಾಲದಲ್ಲಿ ಏನಾಯ್ತೋ ಏನೋ, ಡಾಬಾದ ವ್ಯಾಪಾರ ಪೂರ್ತಿಯಾಗಿ ಡಲ್ಲಾಗೋಯ್ತು, ಆದಾಯ ಏನೋ ಎಲ್ಲ ತಗ್ಗಿ ಹೋಯ್ತು ಅತ್ತೆ. ತಗ್ಗಿ ಹೋಯ್ತು ಅಂತ ಯೋಚನೆ ಮಾಡ್ತಾ ಇದ್ರೆ, ತಲೆನೋವು ತಂದ್ಕೊಂಡ್ರೆ ಆದಾಯ ಹೆಚ್ಚಾಗುತ್ತೆ ಸೊಸೆ? ಇಲ್ವಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗಿರೋ, ಆಗ ಏನಾದ್ರೂ ಒಳ್ಳೆ ಆಲೋಚನೆ ಬರುತ್ತಲ್ಲ. ಎಲ್ಲಿಲ್ಲದ ಸೌಕರ್ಯಗಳನ್ನೆಲ್ಲ ನಮ್ಮ ಡಾಬಾದಲ್ಲಿ ಏರ್ಪಾಟ್ ಮಾಡ್ಬೇಕು ಅತ್ತೆ. ಆದ್ರೂ ಡಾಬಾದಲ್ಲಿ ತಿನ್ನೋದಕ್ಕೆ ಬರ್ತಾ ಇಲ್ಲ ಅಂದ್ರೆ ಸಮಸ್ಯೆ ಎಲ್ಲಿದೆ ಅನ್ನೋ ಹಾಗೆ. ಲೋಕದ ವ್ಯವಸ್ಥೆ ಗೊತ್ತಿಲ್ವ ಸೊಸೆ? ನಾನೆಷ್ಟು ಆಲೋಚನೆ ಮಾಡಿದ್ರು ನನಗೇನು ತಿಳಿಯುತ್ತೆ, ನೀನೇ ಹೇಳು. ಸರಿ ಬಿಡಿ ಅತ್ತೆ, ಡಾಬಾದ ಬಗ್ಗೆ ನಾನು ಏನೋ ಒಂದು ಮಾಡ್ತೀನಿ ಹೊರತು ಇಷ್ಟಕ್ಕೂ ಹರೀಶ್ ಭವ್ಯ ಎಲ್ಲಿಗೆ ಹೋಗಿದಾರತ್ತೆ? ಹಸುವೆ ಅಂತಂದ್ರು, ಅನ್ನ ಹಾಕ್ತೀನಿ ಅಂದ್ರೆ ಬೇಡ ಅಂತ ಹೇಳಿ ಲಂಚ್ ಬಾಕ್ಸ್ ಅಲ್ಲಿ ಇಟ್ಸ್ಕೊಂಡ್ರು. ಲಂಚ್ ಬಾಕ್ಸ್ ತಗೊಂಡು ಹೊರಟೋದ್ರು. ಆದ್ರೂ ಮಕ್ಕಳಿಗೆ ದಿನವೂ ಲಂಚ್ ಬಾಕ್ಸ್ ಕಟ್ತಾ ಇರೋದು ನಾನೇ ಅಲ್ವಾ ಸೊಸೆ? ಹೌದು ಅತ್ತೆ. ಮಕ್ಕಳು ದಿನವೂ ಲಂಚ್ ಬಾಕ್ಸ್ ಅಲ್ಲಿ ಹಾಕೊಂಡು ಎಲ್ಲಿ ತಿಂತಾ ಇದ್ದಾರೆ ಗೊತ್ತಾ? ಗೊತ್ತಿಲ್ಲ ಅತ್ತೆ, ಮಕ್ಕಳು ಲಂಚ್ ಬಾಕ್ಸ್ ತಗೊಂಡು ಎಲ್ಲಿಗೆ ಹೋಗಿ ತಿಂತಾ ಇದ್ದಾರೋ ಅಂತ ತಿಳ್ಕೊತೀನಿ. ಯಾವ್ದೋ ಮರದ ಕೆಳಗೆ ಜೊತೆ ಮಕ್ಕಳ ಜೊತೆ ಸೇರಿ ತಿಂತಾ ಇದ್ದಾರಂತೆ. ಈಗ ಮಕ್ಕಳ ಬಗ್ಗೆ ಅಲ್ಲ ಕಣೆ ಆಲೋಚಿಸೋದು, ರೋಡ್ ಪಕ್ಕದಲ್ಲಿ ಇಟ್ಟ ನಮ್ಮ ಡಾಬಾದ ಬಗ್ಗೆ. ಅಂದ್ರೆ ಡಾಬಾದ ಹತ್ರ ಹೋಗ್ತೀನಿ ಅತ್ತೆ ಎಂದು ಹೇಳಿ Anamika ಮನೆಯೊಳಗಿಂದ ಕೊಡೆ ಹಿಡಿದುಕೊಂಡು ಡಾಬಾದ ಹತ್ರ ಬರ್ತಾಳೆ. ಆಗ Anamika ಮಕ್ಕಳ ನಗು ಕಲರವ ಕೇಳಿಸುತ್ತದೆ. ಆ ಕಡೆ ನೋಡ್ತಾಳೆ. ಡಾಬಾಗೆ ಸ್ವಲ್ಪ ದೂರದಲ್ಲಿ ಕೆರೆ ಕಾಣಿಸುತ್ತೆ. ಅಲ್ಲಿ ಆಡಿಕೊಳ್ಳುತ್ತಿರುವ ಮಕ್ಕಳು ಕಾಣಿಸುತ್ತಾರೆ. ಆಸಕ್ತಿಯಾಗಿ ಅವರ ಹತ್ರಕ್ಕೆ ಹೋಗ್ತಾಳೆ Anamika. ಹರೀಶ್ ಭವ್ಯರು ಕೆರೆಯ ನೀರಿನಲ್ಲಿರುವ ಕೊಡೆ ಇರುವ ದೋಣಿಯಲ್ಲಿ ಕೂತ್ಕೊಂಡು ಲಂಚ್ ಮಾಡ್ತಾ ಇರ್ತಾರೆ. Anamika ಕೂಡ ದೋಣಿಯಲ್ಲಿ ಕೂತ್ಕೋತಾಳೆ. ಆಗ ಅವಳಿಗೆ ಬಹಳ ಕೂಲ್ ಆಗಿರುವಂತೆ ಅನಿಸುತ್ತೆ ಅವಳಿಗೆ. ಓಹೋ ಮಕ್ಕಳೇ, ಈ ಕೂಲಿಂಗ್ ಆಗಿನೇನಾ ಲಂಚ್ ಬಾಕ್ಸ್ ಮನೆಯಿಂದ ತಗೊಂಡ್ಬಂದು ಮತ್ತೆ ಇಲ್ಲಿ ಬಂದು ತಿಂತಾ ಇದ್ದೀರಾ?
ಹೌದು ಮಮ್ಮಿ ಎಂದು ಹೇಳುತ್ತಲೇ ಅನಾಮಿಕಳಿಗೆ ಒಂದು ಐಡಿಯಾ ಬರುತ್ತೆ. ತನ್ನಲ್ಲಿ ತಾನು, ಕೆರೆ ದಾಬಾ ಏರ್ಪಾಟು ಮಾಡಿದ್ರೆ ಹೇಗಿರುತ್ತೆ? ಇದುವರೆಗೂ ಯಾರು ಹೀಗೆ ಮಾಡಿದ್ದೇ ಇಲ್ಲ. ಮೊದಲ ಸಲ ನಾನು ಮಾಡ್ತೀನಿ. ಕೆರೆ ಮೇಲೆ ಡಾಬಾ ಕಟ್ತೀನಿ. ನೋಡಿದವ್ರಿಗೆ ಕೂಡ ಹೊಸದಾಗಿರುತ್ತೆ, ವೆರೈಟಿ ಅನ್ಸುತ್ತೆ. ಮೇಲಾಗಿ summer ಆದ್ರಿಂದ ಬೇಕಾದ ಕೂಲಿಂಗು ಉಚಿತವಾಗಿ ಬರುತ್ತೆ. ಅದರಿಂದ ಬಹಳ ಜನ ದಾಬಾಕ್ಕೆ ಬರುವ ಅವಕಾಶವಿದೆ. ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆಯುತ್ತೆ ಅನ್ನುವ ನಂಬಿಕೆ ಏರ್ಪಡುತ್ತೆ. ಅತ್ತೆಗೆ ಕೂಡ ಈ ವಿಷಯ ಅರ್ಥವಾಗುವ ಹಾಗೆ ಹೇಳ್ಬೇಕು ಎಂದು ಅಂದುಕೊಂಡು 2-3 ದಿನದಲ್ಲಿಯೇ ಕೆರೆಯ ಮೇಲೆ ಒಂದು ಡಾಬಾವನ್ನು ಏರ್ಪಾಟು ಮಾಡುತ್ತಾಳೆ. ಆ ಡಾಬಾದ ಹತ್ತಿರಕ್ಕೆ ಅತ್ತೆ ಶಾರದಳನ್ನು ಕರೆದುಕೊಂಡು ಬರುತ್ತಾಳೆ Anamika. ಇಷ್ಟು ದೂರ ಯಾರು ಬರ್ತಾರೆ ಸೊಸೆ? ಬರ್ತಾರೆ ಅತ್ತೆ, ನೀವು ನೋಡ್ತಾ ಇರಿ ನಮ್ಮ ಬಿಸ್ನೆಸ್ ಎಷ್ಟು ಅಭಿವೃದ್ಧಿ ಹೊಂದುತ್ತೋ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಹೈವೇ ಹತ್ರ ಬರ್ತಾಳೆ. ಅಲ್ಲಿ ದೊಡ್ಡದಾಗಿ welcome to summer dhaba ಅಂತ ಬೋರ್ಡ್ ಇಡುತ್ತಾಳೆ. ಅದು ಓದುತ್ತಾಳೆ ಶಾರದಾ. ಹೇಗಿದೆ ಅತ್ತೆ? ತುಂಬಾ ಚೆನ್ನಾಗಿದೆ ಸೊಸೆ. ಹಗಲೆಲ್ಲ ಏನು ಖರ್ಚಿಲ್ಲದೆ ಹೀಗೆ ಡಾಬಾ ನಡೆಯುತ್ತೆ. ಒಂದು ರಾತ್ರಿ ಹೊತ್ತು ಮಾತ್ರ ಕಲರ್ಸ್ ಲೈಟ್ಸ್ ಹಾಕೋಬೇಕು ಅಷ್ಟೇನಾ? ಅಷ್ಟೇ ಅತ್ತೆ. ಏನಾದ್ರೂ ನೀನು ಸೂಪರ್ ಸೊಸೆ, ಬಾ ನಮ್ಮ ಬಿಸ್ನೆಸ್ ನೋಡ್ಕೊಳ್ಳೋಣ ಎಂದು ಶಾರದಾ ಅನ್ನುತ್ತಾಳೆ. ಇನ್ನು Anamika ಶಾರದಾ ಇಬ್ಬರು ಸೇರಿ ಕೆರೆಯ ಹತ್ತಿರ Anamika ಏರ್ಪಾಟು ಮಾಡಿದ ದಾಬಾದ ಹತ್ತಿರಕ್ಕೆ ಬರುತ್ತಾರೆ. ಅತ್ತೆ ಸೊಸೆಯರು Anamika ಶಾರದರಿಗೆ ಈ ಹೊಸದಾದ ಕೆರೆಯ ದಾಬಾ ಚೆನ್ನಾಗಿ ಕಲಿತು ಬರುತ್ತೆ, ಚೆನ್ನಾಗಿ ಬಿಸ್ನೆಸ್ ಕೂಡ ಆಗುತ್ತೆ. ಅವರ ಕುಟುಂಬ ಎಂತಹ ಆರ್ಥಿಕ ಕಷ್ಟವೂ ಇಲ್ಲದೆ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.